ವಿಶ್ವ ವನ್ಯಜೀವಿ ದಿನದ ಅಂಗವಾಗಿ ಪ್ರಧಾನಿ narendra modi ಅವರಿಂದು ಗುಜರಾತ್ನ ಜುನಾಗಢ ಜಿಲ್ಲೆಯಲ್ಲಿರುವ ಗಿರ್ ರಾಷ್ಟ್ರೀಯ ಉದ್ಯಾನಕ್ಕೆ ಭೇಟಿ ನೀಡಿದರು. ಸೂರ್ಯೋದಯದ ವೇಳೆ ಸಫಾರಿ ಕೈಗೊಂಡ ಪ್ರಧಾನಿ ಸಿಂಹ, ಜಿಂಕೆ ಮುಂತಾದ ಪ್ರಾಣಿಗಳನ್ನು ವೀಕ್ಷಿಸಿ ಛಾಯಾಚಿತ್ರಗಳನ್ನು ಸೆರೆ ಹಿಡಿದರು.
बताइए आपका कैसा रहा आनंद?
जी बिल्कुल, ये मैं खुद अपने आप को बहुत भाग्यशाली महसूस करता हूँ कि मैं यहाँ पे आया हूँ और अभी हम लोग अंदर नहीं गए हैं, लेकिन जैसे ही ये प्रोग्राम खत्म होगा हम कोशिश करेंगे कि अंदर जाएं और इसका लुत्फ उठाएं। लेकिन ये बात तो सच है कि यहाँ पे आना अपने आप में एक शानदार अनुभव लग रहा है हमें। हमें ऐसा लगा ही नहीं कि हम कहीं और है, ये अपने आप में एक अलग दुनिया है। गिर नेशनल पार्क अगर आप जा रहे हैं, देखिए बहुत से अलग अलग जगह हैं, ये ग्रासलैंड का अपना अलग ही जगह है। आप अगर
आप में बहुत अहम मानी जा रही है।
ಬಳಿಕ ಉದ್ಯಾನದ ಆವರಣದಲ್ಲಿ ಗಿಡ ನೆಟ್ಟರು.
यहाँ पर उन्होंने ये बैठक बहुत अहम मानी जा रही है क्योंकि जिस वन्य जीवों के संरक्षण और सुरक्षा की हम बात कर रहे हैं उस लिहाज से ये जो राष्ट्रीय जीव बोर्ड की बैठक है जिसमें हिस्सा लिया केंद्रीय मंत्री भूपेंद्र यादव को भी आप यहाँ देख सकते हैं, ये अपने आप में बेहद अहम है। सातवीं बैठक है ये।
ನಂತರ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಸಭೆಯ ಅಧ್ಯಕ್ಷತೆ ವಹಿಸಿ ವನ್ಯಜೀವಿಗಳ ಸಂರಕ್ಷಣೆಗೆ ಕೈಗೊಂಡ ಕ್ರಮಗಳ ಕುರಿತು ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಕೇಂದ್ರ ಪರಿಸರ ಸಚಿವ ಭೂಪೇಂದ್ರ ಯಾದವ್, ವಿವಿಧ ರಾಜ್ಯಗಳ ಸದಸ್ಯರು, ಎನ್ಜಿಒ ಪ್ರತಿನಿಧಿಗಳು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ವೇಳೆ ಪ್ರಧಾನಿ ಹಲವು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಿದರು. ಜುನಾಗಢದ ವನ್ಯಜೀವಿ ರಾಷ್ಟ್ರೀಯ ರೆಫರಲ್ ಕೇಂದ್ರಕ್ಕೆ ಶಿಲಾನ್ಯಾಸ ನೆರವೇರಿಸಿದರು. ವನ್ಯಜೀವಿ ಮಾನವ ಸಂಘರ್ಷ ತಡೆಗೆ ಆದ್ಯತೆ ನೀಡಿದ್ದು, ಈ ಹಿನ್ನೆಲೆಯಲ್ಲಿ ಕೊಯಮತ್ತೂರಿನಲ್ಲಿ ರಾಷ್ಟ್ರೀಯ ಉನ್ನತ ಕೇಂದ್ರ ಸ್ಥಾಪನೆ ಮಾಡುವ ಬಗ್ಗೆ ಪ್ರಕಟಿಸಿದರು.
राष्ट्रीय उद्यान का दौरा भी किया और वहां पर वो मुलाकात की उन वहां जो मौजूद लोग हैं।
ಜೊತೆಗೆ ಏಷ್ಯಾ ತಳಿಯ ಸಿಂಹಗಳ 16ನೇ ಗಣತಿಗೆ ಚಾಲನೆ ನೀಡಿದರು. ರಿವರ್ ಡಾಲ್ಫಿನ್ ಕೃತಿ ಬಿಡುಗಡೆ ಮಾಡಿದರು. ಗಿರ್ ಉದ್ಯಾನದ ಅರಣ್ಯ ಪ್ರದೇಶದಲ್ಲಿ ದ್ವಿಚಕ್ರ ವಾಹನದ ಮೂಲಕ ಗಸ್ತು ನಡೆಸುವ ವ್ಯವಸ್ಥೆಗೂ ಹಸಿರು ನಿಶಾನೆ ತೋರಿದರು. ರಾಷ್ಟ್ರೀಯ ಉದ್ಯಾನದಲ್ಲಿ ಕಾರ್ಯನಿರ್ವಹಿಸುವ ಮಹಿಳಾ ಸಿಬ್ಬಂದಿ ಹಾಗೂ ಗೈಡ್ಗಳೊಂದಿಗೆ ಸಂವಾದ ನಡೆಸಿ ಅವರ ಅನುಭವಗಳನ್ನು ಆಲಿಸಿದರು. ವಿಶ್ವ ವನ್ಯಜೀವಿ ದಿನದ ಅಂಗವಾಗಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಪ್ರಧಾನಿ narendra modi ಭೂಮಿಯ ಜೀವ ವೈವಿಧ್ಯತೆಯನ್ನು ಸಂರಕ್ಷಿಸಲು ಪ್ರತಿಯೊಬ್ಬರೂ ಬದ್ಧತೆ ಹೊಂದಬೇಕೆಂದು ಆಗ್ರಹಿಸಿದ್ದಾರೆ. ಪರಿಸರ ವ್ಯವಸ್ಥೆಯಲ್ಲಿ ಪ್ರತಿ ಜೀವ ಅಮೂಲ್ಯವಾಗಿದ್ದು ಭವಿಷ್ಯಕ್ಕಾಗಿ ಅವುಗಳನ್ನು ರಕ್ಷಿಸಬೇಕು ಎಂದು ಸಂದೇಶ ನೀಡಿದ್ದಾರೆ. ಜೊತೆಗೆ ವನ್ಯಜೀವಿ ಸಂರಕ್ಷಣೆಗೆ ಭಾರತದ ಕೊಡುಗೆಗಳ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ.